ವಾವ್, ಇದೆಂತ ಬೃಂದಾವನದ ಸ್ಥಳ! ಹಕ್ಕಿ ಪಕ್ಷಿಗಳ ಕೂಗು. ಅಬ್ಬ, ಈ ಹಕ್ಕಿ ಪಕ್ಷಿಗಳ ಕೂಗು ಕೇಳಿದ್ರೆ ನನಗೂ ಹಾಡಿ ನೆಲೆಬೇಕಂತ ಸಂತೋಷವಾಗ್ತಾ ಇದೆ. ಹೋ ಹೋ ಹಿಮಾಲಯ, ಹೋ ಹೋ ಹಿಮಾಲಯ, ಶಿವನಿಗೂ ಗಿರಿಜೆಗೂ ದೇವಾಲಯ, ನವವರರಿಗೂ ಇದು ಪ್ರೇಮಾಲಯ. ಓಹೋ ಹಿಮಾಲಯ, ಓಹೋ ಹಿಮಾಲಯ, ಶಿವನಿಗೂ ಗಿರಿಜೆಗೂ ದೇವಾಲಯ, ನವವರರಿಗೂ ಇದು ಪ್ರೇಮಾಲಯ.
ಹೇ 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 ಯಾರೇ ನೀ ಯಾರೇ ಹೇಣಿಗ ಬಾರೇ, ನಾನಿನ್ನಯ ಕೈಸರಿ. ಓಹೋ ಕಣ್ಣಲ್ಲೂ ನೀನೇನೆ, ಓಹೋ ಮನದಲ್ಲೂ ನೀನೇನೆ, ಓಹೋ ಎಲ್ಲೆಲ್ಲೂ ನೀನೇ ಕಾಣುವೆ. ಕಣ್ಣಲ್ಲೂ ನೀನೇನೆ, ಮನದಲ್ಲೂ ನೀನೇನೆ, ಎಲ್ಲೆಲ್ಲೂ ನೀನೇ ಕಾಣುವೆ. ಆ!
ಓಹೋ, ಇದೇ ಕೋಗಿಲೆ ಹಾಡಿ ಕುಣಿತಿರುವುದು. ಕೋಹು ಎಂಬ ಕಂಠದಿಂದ ಹೊರಬಂದ ರಾಗದಿಂದ ಇವಳ ಬಳಕುವ ಸೊಂಟ ನೋಡಿ ಶ್ರೀಕಂಠನ ಕೂಡ ಮೈ ಬರೆಯುವಂತಿದೆ. ಇವಳ ನೀಳವಾದ ಜಡೆ ನೋಡಿ ನನ್ನ ಕೈ ತೊಡೆ ಚಪ್ಪರಿಸಿ ಹೇಳುತ್ತಿದೆ, ಇವಳ ತಲೆ ಮಾಡಿ ಅಪ್ಪಿಕೊಳ್ಳಿ ಎಂದು. ಈ ಸಿಂಗಾರ ಶಿಲಾಬಳಕೆಯನ್ನು ಯಾವ ಕೈಗಳಿಂದ ಮುಟ್ಟಿದರೆ ಮಸುಕಾಗಿ ಹೋಗುತ್ತದೇನು? ಓಹೋ, ಇವ ಬಾಯಿಗಳನ್ನು ತಂಗಿ ಶಕುಂತಲೆ, ಇದೊಳ್ಳೆ ಸಮಯ, ಇವಳನ್ನು ವರಿಸಿ ಮನೆ ತರಿಸಿಕೊಳ್ಳಲೇಬೇಕು. ಮನೆ ತರಿಸಿಕೊಂಡು ನಾನು ರಕ್ಷ ನಾನಾಗೌಡನ ಲಕ್ಷ್ಮೀ ಭಂಡಾರಕ್ಕೆ ಒಡೆಯನಾಗಲೇಬೇಕು.
ಬಾ ಶಕುಂತಲ.
ಯಾರು ಯಾರು ನೀವು?
ನಾನೇ ನಿಮ್ಮ ಅನೆ ನಿಮ್ಮ ತಂದೆ ಅನೇಕ factory M D Prashanth Kumar.
ಇದ್ದಿರಬಹುದು. ಯಾವ ಕಾರಣಕ್ಕಾಗಿ ಇಲ್ಲಿಗೆ ಬಂದಿದ್ದೀರಾ?
ಹೀಗೆ ಕೇಳಿದರೆ ನಿನಗೆ ಯಾವ ಉತ್ತರ ಕೊಡಬೇಕು ರಾಜಕುಮಾರಿ? ಚೆನ್ನದ ಮೈ ಬಣ್ಣ ಹೊಟ್ಟು ಈ ಕಾನನಗಿರಿ ಕಂದದಲ್ಲಿ ಒಬ್ಬರ ಕೊಡುವುದಿತ್ತು ಹಾಡಿಕೊಳ್ಳುವುದು ತಪ್ಪಲ್ಲವೇ?
ಯಾಕೆ?
ಇದು ಕಾಡು ಮೃಗಗಳ ವನ್ಯಜೀವಿ ಸ್ಥಳ. ನಿನ್ನಂತ ಸುರಸುಂದರಿಯರು ಇಲ್ಲಿಗೆ ಆಗಮಿಸುವುದು ಅಪರೂಪ. ಅದಕ್ಕಾಗಿ ನಿನ್ನ ಒಡತಿಗಾಗಿ ನಿನ್ನನ್ನು ರಕ್ಷಿಸಲು ಓಡೋಡಿ ಧಾವಿಸಿ ಬಂದೆ.
ಅಬ್ಬಾ, ಅಂತೂ ಗೌಡರ ತಂಗಿ ಅಭಿಮಾನದಿಂದ ನನಗೆ ಸೆಕ್ಯೂರಿಟಿ ಕೊಟ್ರಲ್ಲ, ನಿಮ್ ತುಂಬಾನೇ thanks. ಹಾ, ತಾವು ಇಲ್ಲಿಂದ ಹೊರಟು ಹೋಗ್ಬೋದು.
ಹೊರಟು ಹೋಗಲು ಬಂದಿಲ್ಲ ರಾಜಕುಮಾರಿ. ನವ ತಾರುಣ್ಯ ನಕ್ಷತ್ರಗಳ ನಡುವೆ ಬಿಳಿ ಬಿಳಿ ಬೀಳುವ ನಿನ್ನ ರಕ್ತ ಕಚ್ಚಿದ ಆಭರಣಗಳ ಮುಚ್ಚಿ ನಿನ್ನ ರಕ್ತ ಚೀರಕ್ಕೂ ಪಕ್ಕಾ ಸೆಕ್ಯೂರಿಟಿ ಆಗಲು ಬಂದಿದ್ದೇನೆ ರಾಜಕುಮಾರಿ.
ಪ್ರಶಾಂತ್, ಅನರ್ಥವಾಗಿ ಏನ್ ಮಾತನಾಡ್ತಾ ಇದ್ರ ನೀವು?
ಇದೇ ನಿನ್ನ ಹುಚ್ಚುತನ ಶಕುಂತಲ. ವಯಸ್ಸು ನಿನಗೆ ಹದಿನೆಂಟು ಪೂರ್ತಿ ಮುಗಿದರು. ತಾಳಿ ಭಾಗ್ಯ ಎನ್ನುವ ತಾಳಿ ಇಲ್ಲದೆ ಬಾಳುವ ನಿನಗೆ ಈ ಧರ್ಮನ ಮಾತು ಅರ್ಥವಾಗುತ್ತಲೇ ಅಂದರೆ ನನಗೆ ನಾಚಿಕೆಡೆ ಸಂಗತಿ. ಬಾರಣಿ ಬಳುಕುವ ಬಳ್ಳಿಯಾಗಿ ಈ ವೃಕ್ಷಕ್ಕೆ ಸುತ್ತಿಕೊಂಡರೆ ಮೆತ್ತನೆ ಹಾಸಿಗೆ ಮೇಲೆ ನಿನ್ನನ್ನು ಆವರಿಸಿ ತಾಳಿ ಕಟ್ಟಿ ಮುತ್ತೈದೆ ಆಗುವಂತ ಹರಿಸುವೆ.
ಪ್ರಶಾಂತ್, ನಿನ್ನ ನಾಲ್ಗೆನ ಹಿಡಿತದಲ್ಲಿ ಇಟ್ಟುಕೊಂಡು ಮಾತನಾಡು. ನಾನು ನಿನ್ನ ಒಡೆಯನ ಮಗಳಿದ್ದೇನೆ. ನಿನ್ನ ತಪ್ಪು ವಿಷ ನನಗೆ ಬೇಕಾಗಿಲ್ಲ. ನನಗೆ ದನ ಕಣದ ಬೆಲೆ ಗೊತ್ತು, ನನ್ನ ವಯಸ್ಸಿಗೆ ತಕ್ಕಂತೆ ತೃಪ್ತಿ ಪಡಿಸಿಕೊಳ್ಳೋದು ಗೊತ್ತು. ಹೇಳು, ಹೆಚ್ಚಿಗೆ ಮರು ಮಾತನಾಡದೆ ಸುಮ್ಮನೆ ಇಲ್ಲಿಂದ ಹೊರಟೋಗು. ನಾನು ನಿನ್ನನ್ನು ದುಡಿಸಿಕೊಳ್ತಿರುವ ಧನಿಕನ ಮಗಳಿದ್ದೇನೆ.
ನನಗೆ ಎತ್ತರು ಮನೆಯಲ್ಲಿ ಸಾಕಷ್ಟು ದನ ಕಣಿಕೆಗಳಿದ್ದರು ನನ್ನಂತ ಯುವಕರ ಅನಕರೆ ಮಾತನಾಡಿ ಸಂಪತ್ತಿನ ನೆರಳಲ್ಲಿ ಒಬ್ಬ ಕುಳಿತು ನಿನ್ನ ಕಾಮದ ದಾರು ತೀರುವುದೇ ಹುಚ್ಚೆ. ಸೋಮನನಿ ಮರು ಮಾತನಾಡದೆ ವರ ನೀನೆಂದು ಹರಿಸಿ ಈ ಹರನ ಸಾಕ್ಷಿಯಾಗಿ ಈ ಪ್ರಶಾಂತನ ಕೈ ಹಿಡಿದು ಮುನ್ನಡೆದರೆ ಸರಿ, ಎಲ್ಲವರಲ್ಲಿ ನಿನ್ನ ಹತ್ತು ತಲೆ ರಾಮನ ನಿನ್ನ ಹೊತ್ತೊಯ್ದು ಬೆತ್ತಲೆ ಬಿಚ್ಚಿತ್ತು ಬಿಡುವೆ ನನ್ನ ಮನೆಯಲ್ಲಿ.
ಪ್ರಶಾಂತ್, ನನಗೆ ಅನೇಕ ಆಸೆ ಅನೇಕತಿರುವ ಈ ಬುದ್ಧಿ ಭ್ರಮೆ ಆಗಿದೆ ಅಂತ ಹೇಳ್ತಾ ಇದೆಯಲ್ಲ, ಆಸ್ತಿ ಹಾಗೂ ನನ್ನ ವಯಸ್ಸಿಗೆ ತೃಪ್ತಿ ಪಡಿಸ್ಕೊಳ್ಳೋದು ಹೇಗೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ಎಲ್ಲ ನಿನ್ನ ಬುದ್ಧಿ ಭ್ರಮೆಯಾಗಿದೆ. ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಹೊರಟು ಹೋಗಿ ಇಲ್ಲಿಂದ.
ನನ್ನ ಭ್ರಮೆ, ನನ್ನ ಬುದ್ಧಿ ಭ್ರಮೆ. ಯಾ ಶಕುಂತಲ, ಮತ್ತು ಮಕ್ಕಳ ನನ್ನರಿಗೆ ಒಲ್ಲದವರು ಬಂದು ನಿನಗೆ ಬೇಕಾದ ತೃಪ್ತಿಪಡಿಸಿಕೋ. ನಿನಗೆ ಜಾ ನಿನಗೆ ಜಾರಿನ ಪಟ್ಟ ಕಟ್ಟಿಟ್ಟ ಬುತ್ತಿ. ನೀ ಬರು ಮಾತನಾಡದೆ ವರ ನೀನೆಂದು ಹರಸಿ ಹರಿಸಿ ವರನ ಸಾಕ್ಷಿಯಾಗಿ ಈ ಪ್ರಶಾಂತನ ಕೈ ಹಿಡಿದು ಮುನ್ನಡೆದರೆ ಸರಿ. ಅರಮನೆ ಚಿನ್ನದ ಮಂಟಪದಲ್ಲಿ ಹರನ ಸಾಕ್ಷಿ ಹರನ ಸಾಕ್ಷಿಯಾಗಿ ಅಕ್ಷತೆ ಹಾಕಿಸಿಕೊಳ್ಳೋಣ, ಮುತ್ತೈದೆಯಾಗಿ ಒಂದು ಹರ್ಷ ಎಂದು.
ದೂರ ಸರಿದ ನಿಂತ ಮಾತನಾಡೋ ನರ ಪೇತುವೆ. ನಾನ್ಯಾರು ಎಂಬ ಅರಿವಿಲ್ಲದೆ ನೀನೇ ನನ್ನ ಕಚ್ಚೆ ತೀರ್ತಿನ ಮುಂದಿಟ್ಟು ಬಂದಿದ್ದೆ ನಿಜವಾದ್ರೆ ಶಕುಂತಲೆ ಖಡ್ಗ ಹಿಡಿದು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯಾಗಿ ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕ್ತೀನಿ, ಎಚ್ಚರವಿರಲಿ.
ಏ ಹುಚ್ಚೆ, ಅಂದು ಬ್ರಿಟಿಷರ ವಿರುದ್ಧ ಅಂದು ಬ್ರಿಟಿಷರ ವಿರುದ್ಧ ಸಿಪಾಯಿ ದಂಗೆ ಬಿಸಿ ದಂಗು ಹಿಡಿದುಕೊಂಡ ನಿನಗೆ ನಿನ್ನ ಯವನ ನಿನ್ನ ಯವನ ರಂಗು ಕಾಯ್ದುಕೊಂಡರೆ ನಿನಗೆ ಜಾರಿನ ಪಟ್ಟ ಕಟ್ಟಿತ್ತ ಬುತ್ತಿ. ಈ ವಿದ್ಯಾನಮಿಗಳ ಮುಂದೆ ಅಜ್ಞಾನಿಯಾಗಿ ಈ ದೇಶ ಮಾತೆ ಹೆಸರು ಹೇಳ್ತಾ ಕೂತರೆ ನೀ ಕೊಳೆತ ಹಣ್ಣಿಗಿಂತ ಕೀಳಾಗಿ ಕಾಣುವೆ ಈ ಜಗದಲ್ಲಿ. ಕಳಬರ ಸಹಿತ ಮುಟ್ಟಲಾದದ್ದು ಹೊಲಸಾಗಿ ಹೋಗುವೆ.
ಚಿನ್ನದ ಬೆಲೆ ನಿನ್ನಂತ ಮೂರ್ಖನಿಗೆ ಏನು ಗೊತ್ತು? ಏಯ್ ಸರಿ ಆಚೆ.
ಶಕುಂತಲ, ಮೈ ತುಂಬ ಚಿನ್ನವಿದೆ ಎಂದು ಅರಣ್ಯದಲ್ಲಿ ಕುಳಿತರೆ ಹಸುವಿಗೆ ಅನ್ನ ಕೇಳಿದರೆ ಹಸಿದ ಹೊಟ್ಟಿಗೆ ಸಿಗಲಾರ ಸಿಗಲಾರದು ಉಪಹಾರದ. ನೀನು ಇದನ್ನೆಲ್ಲ ಮರೆತು ಮಾನವತೆ ಕೈ ಇಡಲು ಮುಂದಾದರೆ ಸರಿ, ಎಲ್ಲವಾದಲ್ಲಿ ಹತ್ತು ತಲೆ ರಾವಣನಂತೆ ನಿನ್ನ ಹೊತ್ತೊಯ್ದು ಬೆತ್ತಲೆಯಾಗಿ ಬಿಚ್ಚಿತ್ತು ಬಿಡುವೆ ನನ್ನ ಮನೆಯಲ್ಲಿ.
ಓಹ್, ನೀನು ತ್ರೇತಾಯುಗದ ರಾವಣೆ? ಅಂದಿನ ತ್ರೇತಾಯುಗದ ರಾವಣಂತೆ ನೀನು ಈ ಕಲಿಯುಗದ ರಾವಣೆ? ಆ ಸೀತಾ ಮಾತೆಯನ್ನು ಹೊತ್ತೊಯ್ಯುವಾಗ ಶ್ರೀರಾಮ ಬಂದು ಕಾಪಾಡಲಿಲ್ಲವೇ? ಅಷ್ಟೇ ಎಲ್ಲವೂ ಹತ್ತು ತಲೆ ರಾವಣನನ್ನು ತುಂಡು ತುಂಡಾಗಿ ಕತ್ತರಿಸಿ ಆ ಸೀತಾ ಮಾತೆಯನ್ನು ಕಾಪಾಡಿದಂತೆ ನನ್ನನ್ನು ಕಾಪಾಡಲು ಒಬ್ಬ ಶ್ರೀರಾಮ ಬಂದೇ ಬರುತ್ತಾನೆ, ನೆನ್ಪಿರ್ಲಿ.
ತ್ರೇತಾಯುಗದ ಕಥೆ ಹೇಳಿ ನನ್ನ ಕಥೆ ಮುಗಿಸಲು ಬಂದ ಮುದ್ದಾದ ಹೆಣ್ಣೆ, ಅವನ್ಯಾವ ಶ್ರೀರಾಮ ಬರ್ತಾನ ನಾನು ನೋಡ್ತೇನೆ. ಬಾರಲೇ ಬಪ್ಪರ ಹೆಣ್ಣೆ ನನ್ನ ತೋಟಕ್ಕೆ.
ಹೇ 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 ಹೇ.
ಏ ಕರುಣೆಯಿಲ್ಲದ ಕಟುಕ, ಬಿಡುವಳ ಕೈಯನ್ನು.
ನನ್ನ ಈ ಪ್ರೇಮ ಕಾರ್ಯಕ್ಕೆ ಅಡ್ಡಿಯಾಗಲು ಬಂದ ನೀನ್ಯಾವನಲೇ?
ಧರ್ಮ ಅಧರ್ಮವಾದಾಗ ಅದನ್ನು ರಕ್ಷಣೆ ಮಾಡಲು ಯುಗಕ್ಕೊಮ್ಮೆ ಶ್ರೀಕೃಷ್ಣ ಅವತರಿಸಿ ಬಂದಂತೆ ಇಲ್ಲಿ ಸ್ತ್ರೀ ಕುಲದ ಅಪಮಾನ ಅಪಮಾನ ಕಾಪಾಡಲಿಕ್ಕೆ ಕಾ ಬಂದ ನಿಮ್ಮಪ್ಪ ಸಿದ್ದಪ್ಪ.
ಏ ಸಿದ್ಧ,
ಬಾಯಿ ಮುಚ್ಚಲೆ ಸಿದ್ಧನೆಂದು ಏಕವಚನದಲ್ಲಿ ಬೊಗಳಿದರೆ ನಿನ್ನ ಬಾಯಿ ಒಳಗಿನ ಹಲ್ಲು ಮುರಿದು ಬಿಟ್ಟ ಮಗನ, ಎತ್ತರದಿಂದ ಮಾತನಾಡು.
ಆಳಲ್ಲೆಲ್ಲ ತಡೆದು ನಿನ್ನ ಪೌರುಷ ಕೆಣಕಲಿಕ್ಕೆ ಬರುವ ಇವನೇನು ನಿನ್ನ ಹೆತ್ತವಳ ಇಲ್ಲ ನಿನ್ನ ತಾಯಿನ ಹೇಳ ಬಡವ?
ಈ ಈ ಪುಣ್ಯ ಭೂಮಿಯಲ್ಲಿ ಜೀವಿಸುವ ಎಲ್ಲ ಹೆಣ್ಣು ಮಕ್ಕಳು ನನಗೆ ತಾಯಿ ಸಹೋದರಿಯರ ಸಮಾನ. ಹೆಣ್ಣೆಂದರೆ ಜಗದ ಕಣ್ಣು. ಹರಿಹರ ಬ್ರಹ್ಮಾದಿಗಳಿಗೂ ಜನ್ಮ ನೀಡಿದ್ದು ಇದೇ ಹೆಣ್ಣು. ನಿನ್ನಂತ ಭ್ರಷ್ಟರಿಗೂ ದುಷ್ಟರಿಗೂ ಜನ್ಮ ನೀಡಿದ್ದು ಇದೇ ಹೆಣ್ಣು. ಹೆಣ್ಣಿನಿಂದಲೇ ತೂಗುತ್ತಿದೆ ಜಗದ ತೊಟ್ಟಿಲು. ಇದನ್ನೆಲ್ಲ ಲೆಕ್ಕಿಸದೆ ನಿನ್ನ ಪೌರುಷ ತೋರಿಸೇ ತೀರುತ್ತೇನೆಂದು ಬರುವುದಾದರೆ ಬಾರಲೆ, ಮುಟ್ಟು ಬಾವಳ ಕೈಯನ್ನ.
ಲೇ ಸಿದ್ಧ, ನಾನು ಕೆರಳಿದ ಕಾಳಿಂಗ ಸರ್ಪವಿದು ಗೊತ್ತಿದ್ದರು ನೀನು ಕೆಳಕ್ಕೆ ಹಾವಿನ ಹೊತ್ತಿಗೆ ಕೈ ಇಟ್ಟ ಬಿಟ್ಟೆ. ಈ ವಿಷಕಾರಿ ಪ್ರಶಾಂತ್ ನಿನ್ನ ಹಂತ ಹಂತವಾಗಿ ಜೀವನ ಸಂತೆ ಮುಗಿಸುತ್ತಾ ಹೋಗ್ತಾನೆ, ನೋಡ್ತಾ ಇರು, ಬರ್ತೀನಿ.
ಹೇ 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 ಲಾ ಲಾ ಹಾ.
ಹೋಗಲೇ ಹೋಗು, ಹೋಗಲೇ ಹೋಗು, ನಿನ್ನಂತ ಅದಕ್ಕೆಲ್ಲ ನಾನು ಸಿದ್ಧನಾಗಿ ನಿಂತಿರುವೇನು. ಹಾ, ಯಾರಮ್ಮ ನೀನು? ಇಂಥ ಒಬ್ಬಟ್ಟಿ ಸ್ಥಳಕ್ಕೆ ಬರಬಾರದು.
ನೋಡಿ, ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ದೀರಾ, ನಿಮ್ಗೆ ತುಂಬಾ ಧನ್ಯವಾದಗಳು. ನಾನು ಈ ಊರಿನ ಶ್ರೀಮಂತ ಬೈರೇಗೌಡನ ತಂಗಿ ಶಕುಂತಲಾ ಅಂತ.
ಓಹೋ, ನೀವು ಆ ಬೈರೇಗೌಡನ ತಂಗಿ ಶಕುಂತಲ, ಈತ ನಿಮ್ಮೆಲ್ಲ ಫ್ಯಾಕ್ಟ್ರಿ ಮ್ಯಾನೇಜರ್. ಹ್ಮ್, ಎಲ್ಲವೂ ಸರಿಯಾಗಿದೆ. ಆಯಿತು, ನೀವಿನ್ನು ಮನೆಗೆ ಹೋಗಿರಿ, ನಾನಿನ್ನು ಹೋಗಿ ಬರುತ್ತೇನೆ.
ಅಯ್ಯೋ ನಿಲ್ಲಿ, ನೋಡಿ, ನಿಮ್ಮ ನ್ಯಾಯ ನಿಷ್ಠೆಗೆ ನಾನು ತುಂಬಾ ಮೆಚ್ಚಿದ್ದೇನೆ. ಈ ನಿಮ್ಮ ಶೌರ್ಯದನ್ನು ನೋಡಿ ನಾನು ತುಂಬಾ ಮೆಚ್ಚಿ ಮನಸಾರಿ ನಿಮ್ಮ ಸತಿ ಎಂದು ಮನೆ ತುಂಬಿಸಿಕೊಳ್ಳಿ. ಇಲ್ಲಂತ ಮಾತ್ರ ಹೇಳ್ಬೇಡಿ, ನಿಮ್ಮ ಕಾಲಿಗೆ
ಛೇ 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 ಛೇ, ಎಂತ ಕೆಲಸ ಎಂತ ಕೆಲಸಕ್ಕೆ ಕೈ ಹಾಕಿ ಬಿಟ್ಟಿರಿ ನೀವು? ಮೊದಲು ನಿಮ್ಮ ಮನೆಗೂ ನನಗೂ ಹಾವು ಮುಂಗಸಿ ತರ ಇದ್ದಂತೆ, ಇನ್ನು ಸತಿಪತಿ ಸಂಗಮ ಅದು ಹೇಗೆ ಸಾಧ್ಯ? ಬಿಡಿ ಬಿಡಿ ನಿಮ್ಮ ತಲೆಯಿಂದ ಆ ಮಾತನ್ನು.
ನೋಡಿ, ನನ್ನಣ್ಣನಿಂದ ನಿಮ್ಗೆ ಎಂತ ಆಪತ್ತು ಬಂದರೂ ಅದಕ್ಕೆಲ್ಲ ನಾನಿದ್ದೇನೆ, ನೀವೇನೋ ಚಿಂತಿಸಬೇಡಿ. ನನ್ನನ್ನು ಸತಿ ಎಂದು ಒಪ್ಪಿಕೊಳ್ಳಿ.
ಈ ಮಾತು ನಿಜವಾಗಲು
ನನ್ನಾನೆ, ನನ್ನ ಹೆತ್ತವ್ರ ಮೇಲಾನೆ ಈ ಮಾತು ಸತ್ಯ. ನನ್ನನ್ನು ನಂಬಿ ಸತ್ಯದಿಂದ ಸ್ವೀಕರಿಸಿ.
ಈ ವನ ದೇವತೆ ಸಾಕ್ಷಿಯಾಗಿ ನಾನಿನ್ನ ಸತಿ ಎಂದು ಸ್ವೀಕರಿಸಿದ್ದೇನೆ. ಎಲ್ಲದಕ್ಕೂ ನೀನು ಸಿದ್ಧಳೆಂದು ಬರುವುದಾದರೆ ನನ್ನ ಕೈ ಹಿಡಿದು ಹಾಡುತ್ತಾ ಬಾ.
ಆಗ್ಲಿ, ನಿಮ್ಮ ಇಷ್ಟಂತೆ ಆಗ್ಲಿ.
ಕಣ್ಣಿಗೆ ಕಾಣೋ ಹೂಗಳೆಲ್ಲ ಏನೋ ಹೇಳುತ್ತಿದೆ, ನಿನ್ನಯ ನೆರಳ ಮೇಲೆ ನೂರು ಚಾಡಿ ಹೇಳುತ್ತಿದೆ. ಸಿಂಗಾರ ಸಿರಿಯೇ ಅಂಗಲಿನಲಿ ಬಂಗಾರವಾಗಿ ಬಮಗೆ, ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸಾರಸು ಛಾಯೆ.
ಹೇ ಸಿಂಗಾರ ಸಿರಿಯೇ, ಅಂಗಾಲಿನಲ್ಲಿ ಬಂಗಾರವಾಗಿ ಬಾಮಾಯೇ, ಗಾಂಧಾರಿಯಂತೆ ಕಣ್ಮುಚ್ಚಿ ಅಂಗನ ಸಾರಸೋ ಛಾಯೆ, ಮಂದಹಾಸ ಅಹನಲುಮೆಯ ಶ್ರಾವಣ ಮಾಸ. ಮಾತಾಡುವ ಮಂದಾರವೇ ಕಣ್ಗೊಳಿಸಬೇಡ ಹೇಳದೆ,
ನಾನೇತಕ್ಕೆ ನಿನ್ನ ಕೇಳಲಿ, ನಿನ್ನ ಮೈ ತುಂಬಾ ಕಣ್ಣಿದೆ.
ಮನದಾಳದ ರಸಮಂಜರಿ ರಂಗೇರಿ ನಿನ್ನ ಕಾದಿದೆ,
ಪಿಸುಮಾತಿನ ಪಂದ್ಯಾವಳಿ ಆಕಾಶವಾಣಿಯಾಗಿದೆ.
ಸಂಜೆಗೆ ಕೆನ್ನೆಯ ಮೇಲೆ ಬಂದು ನಾಟಿದೆ ನಾಚಿಕೆ ಮುಳ್ಳು, ಮನದ ಮಗು ಹಠ ಮಾಡಿದೆ ಮಾಡುವ ಕೊಂಗಾಟವ.
ಕಣ್ಣಿಗೆ ಕಾಣು ಹೂಗಳೆಲ್ಲ ಏನೋ ಕೇಳುತ್ತಿವೆ, ನಿನ್ನಯ ನೆರಳ ಮೇಲೆ ನೂರು ಚಾಡಿ ಹೇಳುತ್ತಿವೆ.
ಹೇ ಮಂದಹಾಸ ಅಹನಲುಮೆಯ ಶ್ರಾವಣ ಮಾಸ.
ಹಾ, ಬನ್ನಿ, ಬಂದು ತುಂಬಾ ಸಮಯ ಆಯ್ತು, ನಾನೇನ್ ಬರ್ತೀನಿ, ಬಾಯ್.
ದಯ.